ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ನೋಡಿ, ಇವಾಗ ಬೆಳಿಗ್ಗೆ ತಿಂಡಿ ಮಾಡ್ತಾ ಇದ್ದೀನಿ. ಏನಂದರೆ ಮಶ್ರೂಮ್ ತಗೊಬಂದಿದ್ನಲ್ಲ, ಒಂದು ಮಶ್ರೂಮ್ನ ಪಲಾವ್ ಮಾಡಿದ್ದೆ, ಮತ್ತು ಇನ್ನೊಂದು ಮಶ್ರೂಮ್ನ ಗ್ರೇವಿ ಮಾಡೋಣ ಅಂತೇಳಿ ಇಲ್ಲಿ ಕಟ್ ಮಾಡಿಬಿಡು ಕಟ್ ಮಾಡಿಕೊಂಡು ಗ್ರೇವಿ ಮಾಡೋಣ ಅಂತೇಳಿ ಇಲ್ಲಿ ಮಾಡ್ತಾಯಿದ್ದೀನಿ. ಅಂದರೆ ನಿನ್ನೆ ಪಲಾವ್ ಮಾಡಿದ್ದೆ ಒಂದು ಮಶ್ರೂಮಲ್ಲಿ, ಇದು ಇನ್ನೊಂದು ಮಶ್ರೂಮು. ಇದು ಸ್ವಲ್ಪ ದಪ್ಪ ದಪ್ಪ ಇದೆ, ಒಂಥರ ನೋಡೋಕ್ಕೇನೋ ಡಿಫ್ರೆಂಟಾಗಿತ್ತು. ಅವರು ಇದು ಗ್ರೇವಿನೂ ಮಾಡ್ಬೋದು ಮತ್ತು ಪಲಾವ್ ಮಾಡ್ಬೋದು ಅಂತ ಹೇಳಿದರು. ಅದಕ್ಕೆ ಇದರಲ್ಲಿ ಗ್ರೇವಿ ಥರ ಏನಾದರೂ ಮಾಡೋಣ ಅಂದ್ಬಿಟ್ಟು ಈಗ ಎಲ್ಲ ಕಟ್ ಮಾಡ್ತಾಯಿದ್ದೀನಿ. ಹಾಗೆ ಮಶ್ರೂಮಲ್ಲಿ ಕ್ಯಾಲ್ಶಿಯಮ್ ಜಾಸ್ತಿ ಇರುತ್ತೆ. ಈ ಕಿಡ್ನಿ ಸ್ಟೋನೆಲ್ಲ ಆಗಿರುತ್ತೆ ನೋಡಿ, ಅಂಥವರು ಮಶ್ರೂಮ್ ಎಲ್ಲ ತಿನ್ನಬೇಡಿ ಅಂತ ಹೇಳ್ತಾರೆ. ನೀವು ತಿನ್ನಲೇಬಾರ್ದು ಅಂತ ಏನು ಹೇಳಲ್ಲ, ಆದರೆ ಕಂಟ್ರೋಲ್ ಮಾಡಿ ಅಂತ ಹೇಳ್ತಾರೆ. ಅಂದರೆ ಸ್ವಲ್ಪ ತಿನ್ನಿ. ಈಗ ತುಂಬ ಇಷ್ಟ ನನಗೆ ಮಶ್ರೂಮು, ತಿಂತೀನಿ ಅಂತ ಆ ಥರ ಅಲ್ಲ, ಸ್ವಲ್ಪ ಕಂಟ್ರೋಲ್ ಮಾಡಬೇಕು. ಅಂದರೆ ತಿನ್ನಬೇಕು, ಒಳ್ಳೆಯದು, ಆದರೆ ತಿನ್ನಲೇಬಾರ್ದು ಅಂತ ಏನು ಹೇಳಲ್ಲ ಡಾಕ್ಟ್ರು. ಯಾವುದೂ ಅಷ್ಟೇ, ಮಶ್ರೂಮ್ ಅಂತಲ್ಲ, ಯಾವುದೂ ಅಷ್ಟೇ ತಿನ್ನಲೇಬೇಡಿ ಅಂತ ಏನು ಹೇಳಲ್ಲ ಅವರು. ಸ್ವಲ್ಪ ಕಂಟ್ರೋಲ್ ಮಾಡಿ, ತುಂಬ ತಿನ್ನಕ್ಕೆ ಹೋಗಬೇಡಿ, ಸ್ವಲ್ಪ ತಿನ್ನಿ ಅಂತ ಹೇಳೋದು. ಆದರೆ ಜನಗಳೇನೆಂದರೆ ಬಿಟ್ಟು ಒಬ್ಬೊಬ್ಬರಂತೂ ಬಿಟ್ಟೇ ಬಿಡ್ತಾರೆ ಅದನ್ನ ತಿನ್ನಲೇಬಾರ್ದು. ಅಂದರೆ ಈಗ ಕ್ಯಾಲ್ಶಿಯಮ್ಮು ಜಾಸ್ತಿ ಇರುವಂಥದ್ದು ಮಶ್ರೂಮಲ್ಲಿರುತ್ತೆ, ಮತ್ತು ಲೀವರಲ್ಲಿರುತ್ತೆ. ಆಮೇಲೆ ಈ ನಾವು ನಾನ್ ವೆಜ್ ಅಂತ ಏನು ತಿಂತೀವಿ, ಆ ಮೂಳೆ ತುಪ್ಪ ಅಂತ, ಈಗ ನಾನ್ ವೆಜ್ಜಲ್ಲಿ ಈಗ ಚಿಕನ್ ಇರ್ಬೋದು, ಮಟನ್ ಇರ್ಬೋದು, ಅದರಲ್ಲಿ ಮೂಳೆಗಳು ಬರುತ್ತಲ್ಲ, ಆ ಮೂಳೆ ಒಳಗಡೆ ತುಪ್ಪ ಬರುತ್ತೆ ನೋಡಿ, ಆ ಬ್ರೌನ್ ಕಲರಲ್ಲಿ, ಅದು ಅಂದರೆ ಮರೂನು ರೆಡ್ಡು ಆ ಕಲರಲ್ಲಿ ಏನು ಬರುತ್ತೆ ಅದು, ಅದರಲ್ಲಿ ಏನಂದರೆ ಜಾಸ್ತಿ ಕ್ಯಾಲ್ಶಿಯಮ್ ಇರುತ್ತಂತೆ. ಅದನ್ನು ಕಂಟ್ರೋಲ್ ಮಾಡಿ ಅಂತಾರೆ. ಅಂದರೆ ಅದರಿಂದ ನಮ್ಮ ಬಾಡಿಗೆ ಹೆಚ್ಚು ಕ್ಯಾಲ್ಶಿಯಮ್ ಆಗಿ, ಅಂದರೆ ನಮ್ಮ ಬಾಡಿಗೆ ಎಷ್ಟು ಬೇಕು ಅಷ್ಟು ಕ್ಯಾಲ್ಶಿಯಮ್ನ ತಗೊಂಡು ಉಳಿದಿರುವಂಥದ್ದು ಕಿಡ್ನಿ ಸ್ಟೋನ್ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಅವರು ಡಾಕ್ಟ್ರು ಈ ಥರ ಮೂಳೆಯಲ್ಲಿರುವಂಥ ತುಪ್ಪ, ಲೀವರು, ಆಮೇಲೆ ರೆಡ್ ಮೀಟ್ ಅಂತ ಹೇಳ್ತಾರೆ. ಅಂದರೆ ಈ ಲೀವರ್ ಟೈಪ್ ಯಾವುದೆಲ್ಲ ಮಾಂಸ ಇರುತ್ತೆ ಅದೆಲ್ಲ ತಿನ್ನೋಕ್ಕೆ ಹೋಗಬೇಡಿ ಅಂತ ಹೇಳ್ತಾರೆ. ಅದೇ ತಿನ್ನಲೇಬಾರ್ದು ಅಂತಲ್ಲ, ಕಂಟ್ರೋಲ್ ಮಾಡಿ, ಸ್ವಲ್ಪ ತಿನ್ನಿ, ತುಂಬ ತಿನ್ನಬೇಡಿ ಅಂತೇಳಿ. ಮತ್ತು ಪಾಲಕ್ ಸೊಪ್ಪು, ಅದರಲ್ಲೂ ಅಷ್ಟೇ ತುಂಬ ಕ್ಯಾಲ್ಶಿಯಮ್ ಜಾಸ್ತಿ ಇರುತ್ತೆ, ಅದು ಅಷ್ಟೇ ಕಿಡ್ನಿ ಸ್ಟೋನಿಗೆ ಒಳ್ಳೆಯದಲ್ಲ, ಆದರೆ ಕಂಟ್ರೋಲ್ ಮಾಡಿ, ಸ್ವಲ್ಪ ತಿನ್ನಿ ಆ ಥರ ಹೇಳೋದು. ಒಬ್ಬೊಬ್ಬರಂತೂ ಬಿಟ್ಟೇ ಬಿಡ್ತಾರೆ, ಡಾಕ್ಟ್ರು ಹೇಳಿದ್ದಾರೆ ತಿನ್ನಲೇಬಾರ್ದು ಅಂದರೆ ಮುಟ್ಟೋಕ್ಕೆ ಹೋಗಲ್ಲ, ಆ ಥರ ಎಲ್ಲ ಮಾಡಿಬಿಡ್ತಾರೆ. ಆ ಥರ ಎಲ್ಲ ಮಾಡಬೇಡಿ, ಸ್ವಲ್ಪ ಕಂಟ್ರೋಲ್ ಮಾಡಿ ಅಂತ ಹೇಳೋದಷ್ಟೇ. ಇದರಲ್ಲೆಲ್ಲ ಕ್ಯಾಲ್ಶಿಯಮು ಜಾಸ್ತಿ ಇರುತ್ತೆ. ಕ್ಯಾಲ್ಸಿಯಮು ಯಾರಿಗೆ ಕಡಿಮೆ ಇರುತ್ತೆ ಅಂಥವರು ಈ ಥರ ಮಶ್ರೂಮ್ ಇರ್ಬೋದು, ನಾನು ಏನೆಲ್ಲ ಹೇಳ್ದೆ ಇನ್ನೂ ಒಂದಷ್ಟು ಫುಡ್ಡಲ್ಲೆಲ್ಲ ಇರುತ್ತೆ, ಆದರೆ ಅತಿ ಹೆಚ್ಚಾಗಿ ಈ ಥರದ್ರಲ್ಲೆಲ್ಲ ಇರುತ್ತೆ. ಅದಕ್ಕೆ ಸ್ವಲ್ಪ ಕ್ಯಾಲ್ಶಿಯಮ್ ಇಲ್ಲ ಅನ್ನೋರು, ಕ್ಯಾಲ್ಶಿಯಮ್ ನಮ್ಮ ಬಾಡಿಗೆ ಬೇಕು ಅನ್ನೋರು ನೀವು ಈ ಥರ ಫುಡ್ಡೆಲ್ಲ ತಿನ್ಬೋದು.
ಓಕೆ, ಇವಾಗ ನಾನು ಗ್ರೇವಿನ ಸ್ವಲ್ಪ ಈ ಗೋಡಂಬಿ ಎಲ್ಲ ಹಾಕ್ಬಿಟ್ಟು ರುಬ್ಬಿ ಪೇಸ್ಟ್ ಮಾಡಿಕೊಂಡು ಆ ಥರ ಗ್ರೇವಿ ಮಾಡೋಣ ಅಂತೇಳಿ ಇಲ್ಲಿ ಮಾಡ್ತಿರೋದು. ಒಂದು ಮಸಾಲೆ ಪದಾರ್ಥಗಳು ಹಾಕಿ ಮಾಡುವಂಥ ಗ್ರೇವಿ ಇದು. ಸ್ವಲ್ಪ ಗೋಡಂಬಿ, ಟೊಮೆಟೊ ಅದನ್ನೆಲ್ಲ ರುಬ್ಬಿ ಮಾಡುವಂಥ ಗ್ರೇವಿ, ಇದೊಂಥರ ಟೇಸ್ಟ್ ಇರುತ್ತೆ. ಮತ್ತು ಈ ಮಸಾಲೆ ಪೌಡರ್ ಬರುತ್ತೆ ನೋಡಿ, ಧನಿಯಾ, ಚಿಲ್ಲಿ ಪೌಡರು ಈ ಥರದ್ದೆಲ್ಲ ಹಾಕಿ ಮಾಡ್ತೀವಿ ನೋಡಿ, ಅದೇ ಒಂದು ಕಲ್ಲರು ಬೇರೆ ಇರುತ್ತೆ ಮತ್ತು ಟೇಸ್ಟು ಬೇರೆ ಇರುತ್ತೆ. ಮತ್ತು ಅವ್ರು ಹೇಳಿದ್ದು ತ್ರೀ ಡೇಸಲ್ಲಿ ಮಾಡಬೇಕು ಇದನ್ನು ಅಂತ ಹೇಳಿದರು. ತ್ರೀ ಡೇಸ್ ಆದರೆ ಎಕ್ಸ್ಪೈರಿ ಆಗೋಗುತ್ತೆ ಅಂತ ಹೇಳಿದ್ರಲ್ಲ, ಅದಕ್ಕೆ ನಾನು ನಿನ್ನೆ ಪಲಾವು ಮತ್ತು ಇವತ್ತು ಗ್ರೇವಿ ಮಾಡ್ತಾ ಇರೋದು. ಮತ್ತು ಕೌಶಿಗೂ ತುಂಬ ಇಷ್ಟ, ಮೋಹನ್ ಮಾಮನಿಗೆ ಏನಾದರೂ ಮೊಸರು ಅಥವಾ ಚಟ್ನಿ ಏನಾದರೂ ಮಾಡಿಕೊಟ್ರಾಯ್ತು ಅಂದ್ಬಿಟ್ಟು ನಾನಿಲ್ಲಿ ಗ್ರೇವಿ ಎಲ್ಲ ಮಾಡ್ತಾಯಿದ್ದೀನಿ. ಓಕೆ ನೋಡಿ, ಗ್ರೇವಿ ಚೆನ್ನಾಗಿತ್ತು, ತುಂಬ ಟೇಸ್ಟ್ ಇತ್ತು. ಚಪಾತಿಗೆ ಈ ಥರ ಗ್ರೇವಿಗಳೆಲ್ಲ ಮಾಡಿಕೊಟ್ರೆ ಮಕ್ಳಿಗೂ ಇಷ್ಟ ಆಗುತ್ತೆ. ಇವನಿಗಂತೂ ತುಂಬಾ ಇಷ್ಟ ಬಿಡಿ, ನನಗಿಂತ. ನಾನು ಈ ಗ್ರೇವಿ ತಿನ್ನಲ್ಲ, ವೆಜ್ಜಿರ ವೆಜ್ಜಲ್ಲಿ ಈ ಗ್ರೇವಿ ತಿನ್ನಲ್ಲ ಅಥವಾ ಈ ಸೊಪ್ಪು ತಿನ್ನಲ್ಲ, ಈ ತರಕಾರಿ ತಿನ್ನಲ್ಲ, ಆ ಥರ ಎಲ್ಲ ಏನಿಲ್ಲ. ಏನೇ ತರಕಾರಿ ಇದ್ರೂ ತಿಂತೀನಿ ನಾನು. ಈ ಥರ ಕಲರ್ ಇರುತ್ತೆ, ಆದರೆ ವೀಡಿಯೋದಲ್ಲಿ ಬೇರೆ ಕಲರ್ ಇರುತ್ತೆ, ನೋಡುವಾಗ ಇನ್ನೊಂದು ರೀತಿ ಕಲರ್ ಇರುತ್ತೆ. ಅದೇ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ನಾನು ಆವಾಗಲೇ ಹೇಳಿದೆ ಮೋಹನ್ ಮಾಮನಿಗೆ ಚಟ್ನಿ ಬೇಕು, ಏಕೆಂದರೆ ಮಶ್ರೂಮ್ ತಿನ್ನಲ್ಲ ಅಂತ ಹೇಳಿದೆ. ಅದಕ್ಕೆ ಅವರಿಗೆ ಚಟ್ನಿ ಕೂಡ ರುಬ್ಬಿಟ್ಟಿದ್ದೀನಿ. ಒಬ್ರಿಗೆ ಅಲ್ವಾ, ಆ ಒಬ್ಬರಿಗೆ ಅಂದರೆ ಸ್ವಲ್ಪ ಚಟ್ನಿ ಎಲ್ಲ ರುಬ್ಬೋದು ಕಷ್ಟನೇ ಅಂತ ಅನಿಸುತ್ತೆ, ಆದರೂ ಓಕೆ ಅಂದ್ಬಿಟ್ಟು ಸ್ವಲ್ಪನ ರುಬ್ಬಿ ಇಟ್ಟಿದ್ದೀನಿ. ಇನ್ನು ಚಪಾತಿ ಮಾಡಿಬಿಟ್ಟು ಕೌಶಿಗೆ ಬಾಕ್ಸಿಗೆಲ್ಲ ಹಾಕಬೇಕು, ಮತ್ತು ಅವನಿಗೆ ತಿನ್ನೋದಕ್ಕೂ ಕೊಡಬೇಕು. ಚಪಾತಿ ರೊಟ್ಟಿ ಎಲ್ಲ ಅಂದರೆ ಸ್ವಲ್ಪ ಇಷ್ಟಪಟ್ಟು ತಿಂತಾನೆ. ರೈಸ್ ಐಟಮ್ ಅಂದರೆ ಎರಡು ಹೊಟ್ಟೆ, ಒಂದು ಹೊಟ್ಟೆ ಇರೋದು ಎರಡು ಹೊಟ್ಟೆ ಆಗಿಬಿಡುತ್ತೆ. ಈ ಪಲಾವು, ಬಿರಿಯಾನಿ, ನಾನ್ ವೆಜ್ ಅಂದರೆ ಆ ಥರ ಆಗಿರುತ್ತೆ. ಟೈಮ್ ಬಂದು ಹತ್ತು ಇಪ್ಪತ್ತಾಗ್ತಾಯಿದೆ. ತಿಂಡಿ ಎಲ್ಲ ತಿಂದ್ಕೊಂಡು ಇವಾಗ ಸ್ವಲ್ಪ ಅಕ್ಕಿ ಇದೆ, ದೋಸೆ ಅಕ್ಕಿ ಸ್ವಲ್ಪ ಖಾಲಿಯಾಗಿದೆ, ಅದಕ್ಕೆ ಅದನ್ನು ಕ್ಲೀನ್ ಮಾಡೋಣ ಅಂತೇಳಿ ಹೋಗ್ತಾಯಿದ್ದೀನಿ. ಬಿಸಿಲು ತುಂಬ ಚೆನ್ನಾಗಿ ಬರ್ತಾಯಿದೆ. ರಾತ್ರಿ ಮಳೆ ಊದಿದೆ, ಆದರೆ ಗೊತ್ತೇ ಇಲ್ಲ ನಮಗೆ ಊದಿರೋದು. ಮೊನ್ನೆ ರಾತ್ರಿ ಊದಿರೋದು ಚೆನ್ನಾಗಿ ನೆನಪಿದೆ, ನಿನ್ನೆ ರಾತ್ರಿ ಊದಿರೋದು ಗೊತ್ತಿಲ್ಲ. ಹಾಗೆ ಒಂದು ಸರಿ ಬೆಳಿಗ್ಗೆ ಮಿಷಿನಿಂದ ಅಂದರೆ ಮಿಷಿನ್ಗೆ ಬಟ್ಟೆ ಹಾಕಿದ್ದೆ, ಅಂದರೆ ಕೌಶಿದೊಂದು ದೊಡ್ಡ ಬೆಡ್ಶೀಟ್ ಇದೆಯಲ್ಲ ಅದನ್ನು ಹಾಕಿ, ಏಕೆಂದರೆ ಅವನಿಗೆ ಮತ್ತೆ ಸಂಜೆಗೆ ಬೇಕು ಹೊಸ್ಕೊಳ್ಳೋದಕ್ಕೆ ಅಂತೇಳಿ, ಅದಕ್ಕೆ ಬೆಳಿಗ್ಗೆನೇ ಮಿಷಿನ್ಗೆ ಹಾಕಿದ್ದೆ. ಆಗಲೇ ವಾಶ್ ಗೀಶು ಎಲ್ಲ ಆಯಿತು. ಅಂದರೆ ಬೆಳಗ್ಗೆನೆ ಎಲ್ಲ ಒಗ್ದಾಯಿತು. ಅಂದರೆ ನನಗೆ ಎದ್ದ ತಕ್ಷಣವೇ ತೊಗೊಂಡೋಗಿ ಹಾಕು ಅಂತ ಹೇಳಿದ್ದೆ, ಹಾಕಿದ್ದ. ವಾಶ್ ಮಾಡಾಯಿತು. ಅದನ್ನು ತೊಗೊಂಡೋಗ್ಬಿಟ್ಟು ಬಿಸಿಲಿಗೆ ಹಾಕಿದ್ದೀನಿ. ಏನು ಮಿಷಿನ್ಗೆ ಹಾಕಿದ ಮೇಲೆ ಒಂದು ಕಾಲು ಗಂಟೆ ಒಣಗಿದ್ರೆ ಚೆನ್ನಾಗಿ ಸಾಕು. ಆದರೂ ಚೆನ್ನಾಗಿ ಒಣಗಲಿ ಅಂತೇಳಿ ಸಂಜೆ ತನಕ, ಸಂಜೆ ಬೇಡ ಒಂದು ನಾಲ್ಕು ಗಂಟೆ ತನಕ ಒಣಗಲಿ ಅಂತ ಅಲ್ಲೇ ಬಿಟ್ಟಿದ್ದೀನಿ. ಅಂದರೆ ಒಣಗಾಕೆ ಬಂದಿದ್ದೀನಿ. ಹಾಗೆ ಇನ್ನೊಂದು ಸ್ವಲ್ಪ ಬಟ್ಟೆ ಇತ್ತು ನೋಡಿ, ನೀರಲ್ಲಿ ನೆನೆಸಿದ್ದೀನಿ. ಸರ್ಪು ಒಂದೊಂದು ಸ್ಪೂನು ಹಾಕ್ಬಿಟ್ಟು ನೆನೆಸಿರೋದು. ನನಗೆ ನೆನೆಸಿ ಮಿಷಿನ್ಗೆ ಹಾಕಿದ್ರೇ ಏನೋ ಸ್ವಲ್ಪ ನೀಟ್ ಅಂತ ಅನಿಸುತ್ತೆ, ಅದರಿಂದ ನೆನೆಸ್ಬಿಟ್ಟು ಇಟ್ಟಿದ್ದೀನಿ. ಇನ್ನೊಂದು ಸಲ ಹಾಕಬೇಕು. ಅದಕ್ಕೆ ಪೈಪೆಲ್ಲ ನೋಡಿ ಕಾಣಿಸ್ತಾ ಇದೆಯಾ, ಪೈಪು ಇಲ್ಲಿ ಬಿಟ್ಟಿದ್ದೀನಿ. ಟಾಯ್ಲೆಟಲ್ಲೂ ಬಿಡ್ಬೋದು, ಇಲ್ಲ ಬಾತ್ರೂಮಲ್ಲೂ ಬಿಡ್ಬೋದು. ಆದರೆ ನಾನು ಇಲ್ಲೇ ಬಿಡ್ತೀನಿ, ಇದು ಯಾವಾಗಲೂ ಒದ್ದೆ ಇದ್ದೇ ಇರುತ್ತೆ, ಅದರಿಂದ ಇಲ್ಲೇ ಇರಲಿ ಅಂದ್ಬಿಟ್ಟು ಇಲ್ಲೇ ಬಿಟ್ಟಿರ್ತೀನಿ. ಇವಾಗ ಇವಾಗ ಮಿಷಿನ್ಗೆ ಹಾಕೋಣ ಅಂತ ನೋಡಿದ್ರೆ ಕರೆಂಟ್ ಹೋಗಿದೆ, ಯಾವಾಗ ಹೋಗಿದೆ ಅಂತ ಗೊತ್ತಿಲ್ಲ, ಹೋಗಿದೆ. ಅದಕ್ಕೆ ನಾನು ಅಕ್ಕಿ ಕ್ಲೀನ್ ಮಾಡಿ ಬರೋಣ, ಆಮೇಲೆ ಬಂದಿರುತ್ತೆ ಕರೆಂಟು, ಆಮೇಲೆ ಹಾಕಿದರೆ ಆಯಿತು. ಇದಂತೂ ಡೈಲಿ ವೇರು. ಇನ್ನು ಗುರುವಾರ ಮತ್ತೆ ಇದೆಲ್ಲ ತೆಗಿಬೇಕು, ಏನು ಹೇಳಿ ಬೆಡ್ಶೀಟು ಈ ಥರದ್ದೆಲ್ಲ ತೆಗೆದು ಮತ್ತು ಗುರುವಾರ ಹಾಕ್ತೀನಿ. ಅದು ಬಿಟ್ಟರೆ ನೆಕ್ಸ್ಟು ಮ್ಯಾಟೆಲ್ಲ ನಾನು ಮಿಷಿನ್ಗೆಲ್ಲ ಹಾಕಲ್ಲ, ನಾನೇ ಕೈಯಲ್ಲಿ ವಾಶ್ ಮಾಡ್ತೀನಿ. ಒಂದೊಂದು ಮ್ಯಾಟ್ ಮಿಷಿನ್ಗಾಗುತ್ತೆ. ಈ ಥರ ಮ್ಯಾಟ್ಗಳು ನೀವು ನೋಡ್ತಿದ್ದೀರಾ, ಈ ಥರ ಇದು ಒಂಥರ ಏನು ಹುಲ್ಲು ಹುಲ್ಲು ಥರ ಇದೆ ನೋಡಿ, ಈ ಥರ. ಇದೆಲ್ಲ ಏನಾಗುತ್ತೆ ಅಂದರೆ ಮಿಷಿನ್ಗೆ ಆಗೋದಿಲ್ಲ. ಏನಾಗುತ್ತೆ ಅಂದರೆ ಇದನ್ನು ಮಿಷಿನ್ಗೆ ಹಾಕ್ಬೋದು. ಏನಂದರೆ ಮ್ಯಾಟ್ಗಳು ಈ ಥರದ್ದು ಹಾಕಿದರೆ ಇದೆಲ್ಲ ಕಿತ್ಕೊಂಡು ಬರುತ್ತೆ, ಇಲ್ಲೇನೂ ಉಳಿಯಲ್ಲ. ಇದೆಲ್ಲ ಹೀಗೆ ಪ್ಲೈನು. ಇದೆಲ್ಲ ಏನಂದರೆ ನನ್ನ ಬೆಕ್ಕೆಲ್ಲ ಕಿತ್ತಾಕಿರೋದು ಬಿಡಿ. ಇದನ್ನು ಹಾಕಿದ್ರೆ ಇದೆಲ್ಲ ಕಿತ್ತಾಕ್ಬಿಡುತ್ತೆ ಮಿಷಿನು. ಡ್ರೈ ಮಾಡಬೇಕಾದ್ರೆ ಎಲ್ಲ ಹೋಗ್ಬಿಡುತ್ತೆ. ಈ ಥರದ್ದು ಹಾಕೋಕ್ಕಾಗಲ್ಲ, ಆದರೆ ನಾನು ತೋರಿಸ್ತೀನಿ. ಈ ಥರ ಕ್ಲಾ ಈ ಥರ ಕ್ಲಾತ್ ಇದೆ ನೋಡಿ, ಈ ಥರದ್ದೆಲ್ಲ ಆರಾಮಾಗಿ ಮಿಷಿನ್ಗೆ ಹಾಕ್ಬೋದು. ನೀಟಾಗಿ ಕೊಳೆ ಎಲ್ಲ ಹೋಗುತ್ತೆ. ಆದರೆ ನಾನು ತೋರಿಸಿದ್ನಲ್ಲ ಆ ಥರದ ಮಿಷಿನ್ಗೆ ಹಾಕಿದ್ರೆ ನಿಮಗೇನು ಸಿಗಲ್ಲ. ನಾವು ಅದು ಸ್ವಲ್ಪ ಸಾಫ್ಟಾಗಿರುತ್ತೆ ಅಂತೇಳಿ ತೊಗೊಂಡಿರ್ತೀವಿ. ಆ ಥರ ಅಂದರೆ ಆ ಥರದ್ದು ಯೂಸ್ ಮಾಡಬೇಕು, ಚೆನ್ನಾಗಿರುತ್ತೆ ಅಂತ ತೊಗೊಂಡಿರ್ತೀವಿ. ಆದರೆ ಮಿಷಿನ್ಗಂತೂ ಆಗಲ್ಲ, ಅದು ಕೈಯಲ್ಲೇ ವಾಶ್ ಮಾಡಬೇಕು. ಅದಕ್ಕೆ ನಾನು ಮಿಷಿನ್ಗೆ ಇದು ಹಾಕೋದೇ ಇಲ್ಲ, ಎಲ್ಲನೂ ಕೈಯಲ್ಲೇ. ಒಂದು ಐದಾರು ಇರುತ್ತಲ್ವ, ಎಷ್ಟಿದೆ, ಎರಡು ನಾಲ್ಕು ಆರು ಏಳು ಮ್ಯಾಟ್ ಇದೆ, ಪ್ಲಸ್ ಹೊರಗಡೆ ಎರಡಿದೆ, ಎಂಟು ಏಳು ಎಂಟು ಒಂಬತ್ತು ಮ್ಯಾಟ್ ಇದೆ. ಕೈಯಲ್ಲೇ ವಾಶ್ ಮಾಡ್ಕೋತೀನಿ ನಾನು, ಅವಶ್ಯಕತೆ ಏನಿಲ್ಲ. ನೀವು ವಾಷಿಂಗ್ ಮಿಷಿನ್ಗೆ ಅಂತಲೇ ಹಾಕಬೇಕು ಅಂದರೆ ನಾನು ತೋರಿಸಿದ್ನಲ್ಲ ಆ ಥರ ಟೈಪಲ್ಲಿ ನೀವು ಮ್ಯಾಟ್ಗಳನ್ನ ಖರೀದಿ ಮಾಡಬೇಕಾಗುತ್ತೆ. ವಾಷಿಂಗ್ ಮಿಷಿನ್ಗೆ ಹಾಕ್ಬೇಕು, ನಾವು ಕೈಯಲ್ಲಿ ವಾಶ್ ಮಾಡೋಕ್ಕಾಗಲ್ಲ ಅಂದರೆ. ಇಲ್ಲ ನಾನು ಕೈಯಲ್ಲಿ ವಾಶ್ ಮಾಡ್ಕೋತೀನಿ ಅಂದರೆ ವಾಶ್ ಮಾಡ್ಕೋಬೋದು. ಇಲ್ಲಾಂದರೆ ಈ ಥರ ತೋರಿಸಿದ್ನಲ್ಲ ಅದನ್ನೆಲ್ಲ ಕೈಯಲ್ಲಿ ವಾಶ್ ಮಾಡಿಕೊಂಡು ಈ ಥರದ್ದೆಲ್ಲ ಮಷಿನ್ಗೆ ಹಾಕ್ಬೋದು. ಅದು ನಿಮ್ಮ ಚಾಯ್ಸು. ನಾವೇ ಹೇಗಿದ್ರೂ ಒಂದು ತೊಳೆಯೋಕೆ ಕೂತಿರ್ತೀನಲ್ಲ ಒಗೆಯೋದಕ್ಕೆ, ಅದನ್ನು ತೆಗ್ದು ತೆಗೆದು ಒಗೆಯೋಕೆ ಹಾಕೋದು ಅಷ್ಟೇ.
ಓಕೆ ಫ್ರೆಂಡ್ಸ್, ಕರೆಂಟು ಬಂತು. ಆದರೆ ಇನ್ನೊಂದು ಹತ್ತು ನಿಮಿಷ ಅಲ್ವಾ, ಒಂದು ಕಾಲು ಗಂಟೆ ಆಗುತ್ತೆ ಅಕ್ಕಿ ಕ್ಲೀನ್ ಮಾಡೋದು. ಒಂದು ಐದು ಕೆ ಜಿ ಇದೆ ಅಷ್ಟೆ. ಮತ್ತು ಇನ್ನು ನಾಳೆ ನಾಡಿದ್ದು ಅಂತ ಇನ್ನು ಹಬ್ಬ, ಇನ್ನು ನಾಳಿದ್ದು ಗುರುವಾರ ರಜೆ ಇದೆ, ಮೋಹನ್ ಮಾಮ ಎಲ್ಲ ಮನೇಲೇ ಇರ್ತಾರೆ, ಆವಾಗೆಲ್ಲ ಕ್ಲೀನ್ ಮಾಡೋಕ್ಕಾಗೋದೇ ಇಲ್ಲ. ಅದಕ್ಕೆ ಇವಾಗ ಒಂದು ಕಾಲು ಗಂಟೆ ಆಗುತ್ತೆ ಕ್ಲೀನ್ ಮಾಡಿಬಿಟ್ಟು ಬಂದೆ. ಆಮೇಲೆ ಬಟ್ಟೆನೆಲ್ಲ ಮಷಿನ್ಗೆ ಹಾಕ್ತೀನಿ. ಓಕೆ, ಹಾಗೆ ಟೂ ಡೇಸಿಂದ ಮಳೆ ಊದಿದೆಯಲ್ಲ, ನಿಮಗೆ ಕಾಣಿಸ್ತಾ ಇದೆಯಾ ಎಷ್ಟು ವೆಟ್ಟಾಗಿದೆ ನೋಡಿ. ಇಲ್ಲಿ ತನಕ ವೆಟ್ಟಾಗ್ಬಿಟ್ಟಿದೆ ಆ ಪ್ಲೇಸು. ಮತ್ತು ಈ ಪ್ಲೇಸು ಲೈಟಾಗಿ ವೆಟ್ಟಾಗಿದೆ. ಆ ಮೂಲೆ ಮಾತ್ರ ತುಂಬ ಜಾಸ್ತಿನೇ ವೆಟ್ಟಾಗಿದೆ, ಯಾಕೆಂದರೆ ಇವಾಗ ನೈಟೆಲ್ಲ ಮಳೆ ಹುಯ್ತಾ ಇರೋ ಕಾರಣ ಆ ಥರ ಆಗಿರೋದು. ನೋಡೋಣ ಯಾವಾಗ ಬರ್ತಾರೆ, ರಿಪೇರಿ ಮಾಡ್ತಾರೆ ಅಂತ. ಓಕೆ, ಇಲ್ಲಿ ನೋಡಿ ಎರಡು ಗುಮ್ಮಿಗಳು ಈ ಹುಲ್ಲೊಳಗಡೆ ಒಂದು ಚಿಟ್ಟೆ ಬರುತ್ತೆ, ಒಂದಲ್ಲ ತುಂಬ ಚಿಟ್ಟೆ ಇರುತ್ತೆ. ಯಾವ ಥರದಂದರೆ, ಆಹಾ ಸೊಳ್ಳೆ ತುಂಬ ಇದೆ, ಅಯ್ಯಪ್ಪ ತುಂಬ ಸೊಳ್ಳೆ. ಏನಂದರೆ ಬಟರ್ಫ್ಲೈ ಇರುತ್ತಲ್ಲ ಆ ಥರದ್ದೇ ಚಿಕ್ಕ ಚಿಕ್ಕ ಬಟರ್ಫ್ಲೈ ಇರುತ್ತೆ. ಅದನ್ನು ಹಿಡಿಯೋಕ್ಕೆ ಇದ್ರೊಳಗಡೆ ಬಂದು ನೋಡಿ ಸೇರ್ಕೊಳ್ಳೋದು. ಇಲ್ಲೊಂದು ಗುಮ್ಮಿ, ಎಲ್ಲಿ ಸಿಕ್ತು ಗುಮ್ಮಿ ಬಟರ್ಫ್ಲೈ ನಿಂಗೆ? ಗುಮ್ಮಿ ಅಪ್ಪ, ಇಲ್ಲೊಂದು ನಿಲ್ಲಕ್ಕೆ ಆಗಲ್ಲ ಸೊಳ್ಳೆಗಳು. ಹ್ಞೂ ನೋಡಿ ಅಲ್ಲೊಬ್ಳು ಇಲ್ಲೊಬ್ಳು, ಅದನ್ನ ಹಿಡಿಯಕ್ಕೆ ಬರೋದು. ಆಹಾ ಸೊಳ್ಳೆ ನಿಲ್ಲಕ್ಕೆ ಬಿಡ್ತಿಲ್ಲ. ಇವಳೊಬ್ಳು ಬಂದ್ಲು. ಹೇ ಗುಮ ಗುಮ. ಹ್ಞೂ ಇವಳು ಒಬ್ಳು ಬಂದ್ಲು. ನಾಲ್ಕು ಜನನೂ ಸೇರ್ಕೊಂಡ್ರು ಇವಾಗ. ಆ ಹ್ಞೂ ಆಟ ಆಡ್ತಿರೋದು ನೋಡಿ. ಗುಮ ಸೊಪ್ಪು ಸೊಪ್ಪು. ಈ ಒಣಕೊಂಡಿದೆಯಲ್ಲ ಅದು ಬಂದು ನಾಗದಾಳಿ ಗಿಡ. ಅದೇನಾಗೋಗಿದೆ ಅಂದರೆ, ಈ ಮರ ಕಡಿದ್ರಲ್ಲ ಅವಾಗ ಮರದ ಮರ ಒಂದು ಪೀಸ್ ಬಿತ್ತು, ಅವಾಗ ಅದು ಒಣಗೋಗ್ಬಿಟ್ಟಿದೆ. ಅಲ್ಲಿಗೆ ಬೇರೆ ಒಂದು ನಾಗದಾಳಿ ಗಿಡ ತಗೊಬಂದು ಹಾಕಬೇಕು. ತುಳಸಿ ಗಿಡದೊಳಗಡೆ ಹೋಗೋದು ಒಂಥರ. ಇದಕ್ಕೆ ಬೆಕ್ಕುಗಳಿಗೆ ಇದು ಆಟ ಆಡೋದಕ್ಕೆ ಚೆನ್ನಾಗಿದೆ.
ಹ್ಞೂ ಫುಲ್ಲು ಕುಣಿತಾ ಇರುತ್ತೆ. ನಾನು ಮೋಟ್ರ್ ಹಾಕ್ಬಿಟ್ಟು ಇಲ್ಲೇ ಕುತ್ಕೊಂಡಿದ್ದೆ, ಹಾಗೆ ಮೊಬೈಲ್ ನೋಡ್ತಾ ನೋಡಿದರೆ ನೀರು ಫುಲ್ಲಾಗಿ ಕೆಳಗಡೆ ಓಡ್ತಾ ಇದೆ. ಏನಂದ್ರೆ ಮೊಬೈಲ್ ನೋಡ್ಕೊಂಡು ಸ್ವಲ್ಪ ಒಂದೆರಡು ನಿಮಿಷ ಬಿಟ್ಟು ಹೋಗೋಣ ಅಂತ ಕುತ್ಕೊಂಡಿದ್ದು, ಹಾಗೆ ಫೈವ್ ಮಿನಿಟ್ಸ್ ಆಗೋಗಿದೆ. ಅವ್ನು ಕೌಶಿ ಬೆಕ್ಕು ನೋಡ್ತೀನಿ ಆಟ ಆಡ್ತಿದ್ದೆ ಹಿಂದೆ ಅಂತ ಹೇಳಿದೆ, ಅದಕ್ಕೆ ಬೆಕ್ಕು ನೋಡ್ತೀನಿ ಅಂತೇಳಿ ಹಿಂದೆ ಹೋದ. ಆವಾಗ ನೀರು ಸೋರ್ತಾ ಇದೆ, ನೀರು ಫುಲ್ಲಾಗಿದೆ ಅಂತ ಹೇಳ್ದೆ. ಅದಕ್ಕೆ ಏನಾದ್ರು ಮೊಬೈಲ್ ನೋಡ್ಕೊಂಡು ಕುತ್ಕೊಂಡ್ರೆ ಅಡುಗೆ ಮನೇಲಿ ಹೀಗೆ ಆಗೋದು. ಅಡುಗೆ ಮಾಡ್ತಾ ಇರ್ತೀವಿ, ಇಲ್ಲಿ ಟಿ ವಿ ಆನ್ ಮಾಡ್ಕೊಂಡಿರ್ತೀವಿ, ಟಿ ವಿ ಆನಲ್ಲಿರ್ತದೆ, ಟಿ ವಿ ನೋಡ್ತಾ ಇರಲ್ಲ, ಮೊಬೈಲ್ ನೋಡಿಕೊಂಡು ಇರ್ತೀವಿ. ಅಡಿ ಒಲೆ ಮೇಲೆ ಏನಿಟ್ಟಿದ್ದೀವಿ ಅಂತಲೇ ಗೊತ್ತಿರಲ್ಲ ಒಂದೊಂದ್ಸರಿ, ಆ ಥರ ಆಗ್ಬಿಡುತ್ತೆ. ಅದಕ್ಕೆ ಯಾವಾಗಲೂ ಏನಾದರೂ ಅಡುಗೆ ಎಲ್ಲ ಮಾಡಿದರೆ ಅಡುಗೆ ಮನೇಲಿ ಏನಾದರೂ ಇದ್ದರೆ ಅಲ್ಲೇ ನಿಂತ್ಕೋಬೇಕು, ಇಲ್ಲಾಂದರೆ ಈ ಥರ ಆಗೋದು. ಫುಲ್ಲು ಒಂದೊಂದ್ಸಲ ಸೀದೆ ಹೋಗ್ಬಿಟ್ಟಿರುತ್ತೆ ಪಾತ್ರೆಗಳು, ಆ ಥರ ಆಗ್ಬಿಡುತ್ತೆ. ನಾನು ಇವಾಗ ಟೆರೆಸ್ ಮೇಲೆ ಬಂದಿದ್ದೇನೆ. ಏನಂದರೆ ಮೊನ್ನೆ ಹೊಸ ಕಂಟ್ರಾಕ್ಟರ್ ಬಂದಿದ್ರಲ್ಲ, ಇದು ನೋಡಿ ನೀರು ತುಂಬಿ ಇಲ್ಲಿ ಹೋಗಿರೋದು. ಆ ಚಿಕ್ಕ ಟ್ಯಾಂಕಲ್ಲಿ ಬೇಗ ತುಂಬುತ್ತೆ, ಇದು ಬೇಗ ತುಂಬಲ್ಲ. ಇದಕ್ಕೆ ಫುಟ್ಬಾಲ್ ಇದೆ, ಆದ್ದರಿಂದ ಅದು ತುಂಬಿದ್ರೂ ಅಲ್ಲೇ ಲಾಕ್ ಆಗಿಬಿಡುತ್ತೆ, ಅದಕ್ಕೆ ಫುಟ್ಬಾಲ್ ಇಲ್ಲ. ಓಕೆ, ಈ ವಿಷಯಕ್ಕೆ ಬರೋಣ. ಕಂಟ್ರಾಕ್ಟರ್ ಬಂದಿದ್ರಲ್ಲ, ಅವ್ರಿಗೆ ಹೇಳಿದ್ವಿ, ಅಂದರೆ ಇಲ್ಲೇನು ಪ್ರಾಬ್ಲಮ್ ಇದೆ ಅಂತ ಬಂದವ್ರಿಗೆಲ್ಲ ಹೇಳ್ಬೇಕು ನಾವು. ಹೇಳಿದ್ವಿ, ಆದರೆ ಅವರು ಏನು ಮಾಡಿ ಏನು ಹೇಳಿದ್ರು ನಮಗೆ ಅಂದರೆ, ಇದೇನಿದೆ ಸೇಮ್ ಇದಕ್ಕೇ ಪೇಂಟ್ ಮಾಡಿಕೊಡ್ತೀವಿ, ವಾಟರ್ ಪ್ರೂಫ್ದು ಪೇಂಟ್ ಬರುತ್ತೆ ನೋಡಿ, ಅದನ್ನು ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಆವಾಗ ನಾನು ಈ ಥರ ತೋರಿಸ್ದೆ, ಈ ಥರ ಒಂದು ಮಳೆಯೆಲ್ಲ ಬಿದ್ದರೆ ನೋಡಿ, ಇದು ಕಲ್ಲು, ಮಳೆಯೆಲ್ಲ ಬಿದ್ದರೆ ಇದು ಸಣ್ಣ ಸಣ್ಣ ಓಲಾಗುತ್ತೆ ಅಂತ. ಇಲ್ಲಿ ನೋಡಿ, ಇದೆಲ್ಲ ಮಳೆಯೆಲ್ಲ ಬಿದ್ದಾಗ ಈ ಥರ ಓಲಾಗೋದು, ಹಾಗೆ ನೀರು ಲೀಕ್ ಆಗೋದು ಒಳಗಡೆ ಅಂತ ಹೇಳಿದ್ರೆ ಅವರು ಏನಾಗಲ್ಲ ಮೇಡಮ್, ಹೀಗೆ ವಾಟರ್ ಪ್ರೂಫ್ದು ಪೇಂಟ್ ಅಲ್ವಾ, ಹೀಗೇ ಪೇಂಟ್ ಮಾಡಿಬಿಟ್ರೆ ಆವಾಗವಾಗ ಈ ಮರದ್ದು ಎಲೆಗಳೇನಿದೆ ಅದೆಲ್ಲ ಕೆಳಗಡೆ ಬೀಳುತ್ತೆ, ಅದು ಬಿದ್ದಾಗೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡ್ರೆ ಏನೂ ಅವಶ್ಯಕತೆ ಇಲ್ಲ, ನೀಟಾಗಿರುತ್ತೆ ಅಂತ ಹೇಳಿದ್ರು. ನಾನು ಹೇಳಿದ್ದೇನೆಂದರೆ ಸ್ವಲ್ಪ ಒಂದು ಎರಡು ಇಂಚಾದ್ರೂ ಇದೆಲ್ಲ ತೆಗೆದುಬಿಟ್ಟು ಮತ್ತೆ ಸಿಮೆಂಟಲ್ಲಿ ಏನು ಮಾಡ್ತೀರಾ ನೋಡಿ, ಸಿಮೆಂಟಲ್ಲಿ ಗಿಲವು ಥರ ಮಾಡಿಬಿಟ್ಟು ಆಮೇಲೆ ಪೇಂಟ್ ಮಾಡಿಕೊಡಿ ಅಂತ ಕೇಳಿ ಹೇಳಿದ್ದು. ಅವ್ರು ಒಪ್ಪಿಲ್ಲ. ಆಮೇಲೆ ಮತ್ತೆ ಬಂದು ಹೀಗೀಗೆ ಮಾಡಿದ್ದಾರೆ, ಆಯಿತಾ. ಆಮೇಲೆ ಮತ್ತೆ ನಾನು ನಾವು ಹೇಳಿದ್ವಿ, ಏನಾದರೂ ಆ ಥರ ಏನಾದ್ರು ಮತ್ತೆ ನೀವು ಮಾಡಿ ಮತ್ತೆ ಏನಾದರೂ ಲೀಕ್ ಎಲ್ಲ ಆದರೆ ನಾವು ಮತ್ತೆ ಕಂಪ್ಲೇಂಟ್ ಮಾಡ್ತೀವಿ, ಅದರಿಂದ ಒಂದೆರಡು ಇಂಚಾದರೂ ಸಿಮೆಂಟೆಲ್ಲ ತೆಗೆದ್ಬಿಟ್ಟು ಆಮೇಲೆ ಪೇಂಟ್ ಮಾಡಿ ಅಂತ ಹೇಳಿದ್ದೀವಿ. ಆಮೇಲೆ ಮತ್ತೆ ಬಂದು ಓಕೆ ನೋಡೋಣ ಅಂತ ಹೇಳಿದ್ದಾರೆ. ನೋಡಿ ಈ ಪ್ಲೇಸ್ ಏನಿದೆ ಇದೆಲ್ಲ ನೋಡಿ ಪಾಚಿ ಬಂದಿದೆ, ಕಾಣಿಸ್ತಿದೆಯಾ ನಿಮಗೆ? ಗ್ರೀನ್ ಗ್ರೀನ್ ಅಲ್ಲಿ ತನಕ ಪಾಚಿ ಬಂದಿದೆ. ಅಂದರೆ ಬಿಸಿಲು ಎಲ್ಲಿ ಬೀಳಲ್ಲ ಅಲ್ಲಿ ಮಾತ್ರ ಪಾಚಿ ಬರೋದು. ಇದು ಇಲ್ಲೆಲ್ಲ ನೋಡಿ, ಈ ಇದ್ರ ಹತ್ರ ನೋಡಿ, ಏನು ಟ್ಯಾಂಕ್ ಕೂರಿಸಿದಲ್ಲ ಇಲ್ಲಿ, ಈ ಟ್ಯಾಂಕ್ ಏನು ಮಾಡ್ತಾರಂತೆ ಹೀಗೆ ಬಿಡ್ತಾರಂತೆ. ಅವರು ಹೇಳೋ ಪ್ಲ್ಯಾನು, ನಾವು ಹೇಳೋ ಪ್ಲ್ಯಾನು ಅವ್ರು ಕೇಳಿ, ನಾ ಅಂದರೆ ನಾವು ನಮಗೆ ಗೊತ್ತಿರೋ ಪ್ಲ್ಯಾನ್ ಅವ್ರಿಗೆ ಹೇಳಿದ್ವಿ, ಆದರೆ ಅವರು ಒಂದು ಪ್ಲ್ಯಾನ್ ಹೇಳಿದ್ರು. ಅವ್ರೇನು ಮಾಡ್ತಾರಂತೆ, ಇಲ್ಲಿ ಕಟ್ಟೆ ಥರ ಕಟ್ಬಿಡ್ತಾರಂತೆ. ಓಕೆ, ಆ ಟ್ಯಾಂಕ್ ಮತ್ತು ಈ ಟ್ಯಾಂಕ್ ಸೇರಿಸಿ ಕಟ್ಟೆ ಥರ ಮಾಡಿಬಿಟ್ಟು ಇದಕ್ಕೆ ಮಾತ್ರ ಪೇಂಟ್ ಮಾಡೋದಂತೆ. ನಾನು ಹೇಳಿದ್ದು ಅವತ್ತು ಆಫೀಸರ್ ಬಂದಾಗಲೂ ಅಷ್ಟೇ, ಈ ಟ್ಯಾಂಕ್ ಇದೆಯಲ್ಲ, ಎಲ್ಲೋ ಟ್ಯಾಂಕ್ ಬಂದು ಅವು ಕಂಪ್ನಿದು, ಈ ಬ್ಲ್ಯಾಕ್ ಟ್ಯಾಂಕ್ ಬಂದು ನಮ್ಮದು. ಎಲ್ಲೋ ಟ್ಯಾಂಕ್ನ ತೆಗೆದು ಹೀಗೆ ಟೆರೆಸ್ ಏನಿದೆ ಅದ್ರ ಮೇಲೆ ಇಟ್ಬಿಟ್ರೆ ಅದೇನಾಗುತ್ತೆ, ಮೇಲೆ ಇರುತ್ತೆ, ಕಂಪ್ನಿದಲ್ವ ಅದು ಇಲ್ಲೇ ಇರುತ್ತೆ. ಬ್ಲ್ಯಾಕ್ ಟ್ಯಾಂಕ್ ಬೇಕಾದರೆ ನಾವು ಇಲ್ಲೇ ಕೆಳಗಡೆ ಇಟ್ಕೊಂಡ್ರಾಯ್ತು ಅಂದರೆ, ಇಲ್ಲ ಮೇಡಮ್ ಇಲ್ಲ ಮೇಡಮ್ ಆ ಥರ ಎಲ್ಲ ಏನೂ ಬೇಡ, ಆ ಥರ ಅವಶ್ಯಕತೆ ಇಲ್ಲ, ಇಲ್ಲೇ ಈ ರೀತಿ ಕಟ್ಟೆ ಥರ ಮಾಡಿಬಿಡ್ತೀವಿ. ಇದಕ್ಕೆ ಆದರೆ ಮತ್ತೆ ಇದನ್ನು ತೆಗೆದು ಮೇಲೆ ಇಡೋದು ಆ ಥರ ಎಲ್ಲ ಆದರೆ ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತೆ, ಕಂಪ್ನಿ ಒಪ್ಪುತ್ತಾ ಏನೋ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಗೊತ್ತಿಲ್ಲ ಈಗ ಏನು ಮಾಡ್ತಾರೆ, ಬರೀ ಇಲ್ಲಿ ತನಕ ಮಾತ್ರ ಮಾಡ್ತಾರಾ ಇಲ್ಲ ಟ್ಯಾಂಕ್ ಮೇಲೆ ಕೂರಿಸಿ ಮಾಡ್ತಾರಾ? ಇಲ್ಲೂ ಲೀಕ್ ಆಗುತ್ತೆ. ಅವ್ರು ಹೇಳೋದು ಟ್ಯಾಂಕ್ ಇಲ್ಲಿ ಇದೆಯಲ್ಲ ಅದರಿಂದ ಲೀಕ್ ಆಗಲ್ಲ ಅಂತ ಅವ್ರು ಹೇಳೋದು. ನೋಡಿ ಇಲ್ಲೆಲ್ಲ ಡ್ರೈ ಆಗದೆ ಹೆಂಗೆ ಪಾಚಿ ಬಂದಿದೆ. ವಾಟರ್ ಪ್ರೂಫ್ ಪೇಂಟ್ ಅಂದರೆ ನೋಡಿ ಅಲ್ಲಿ ಹಾಕಿದ್ದಾರೆ, ನಿಮಗೆ ಕಾಣಿಸ್ತಿದೆಯಾ? ಅದು ಬಂದು ವಾಟರ್ ಪ್ರೂಫ್ದು ಪೇಂಟು. ಅದೇನಾಗುತ್ತೆ ಅಂದರೆ ಮಳೆ ನೀರು ಬಂದ್ರೂ ಹೀಗೆ ಲೀಕ್ ಆಗೋದು ಆ ಥರದ್ದೆಲ್ಲ ಆಗಲ್ಲ. ಆ ಥರ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ, ನೋಡೋಣ ಏನು ಮಾಡ್ತಾರೆ ಅಂತ. ಮತ್ತು ಈ ಕಡೆ ಬಂದರೆ ಇಲ್ಲಿ ನೋಡಿ, ಇಲ್ಲಿ ಪಾಟೆಲ್ಲ ಇಟ್ಟಿದ್ದೀವಲ್ಲ, ಇಲ್ಲಿ ಈ ಥರ ಎಲ್ಲ ಇಟ್ಟರೇ ಲೀಕ್ ಆಗೋದು. ನೀವು ನೋಡಿ ಅಲ್ಲಿ ಮಣ್ಣೆಲ್ಲ ಇಟ್ಟು ಮಣ್ಣೆಲ್ಲ ಹಾಕಿದ್ದೀರಾ ಟೆರೆಸ್ ಮೇಲೆ, ಇಲ್ಲಿ ಪಾಟ್ ಇಟ್ಟಿದ್ದೀರಾ, ಪಾಟ್ನ ಆ ಕಡೆಯಿಂದ ಈ ಕಡೆ ಎಳೀತಾ ಇರ್ತೀರಾ, ಅದರಿಂದ ಅದು ಲೀಕ್ ಆಗುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಈ ಪಾಟ್ ಎಲ್ಲ ತೆಗೆದು ಇವಾಗ ಕೆಳಗಡೆ ಇಟ್ಬಿಡೋಣ, ಇಲ್ಲಿ ಪಾಟ್ ಬೇಡವೇ ಬೇಡ ಅಂಥೇಳಿ ಎಲ್ಲ ಅಂದ್ಕೊಂಡಿದ್ದೀನಿ. ಅಲ್ಲಿರೋ ಮಣ್ಣಿದೆ ನೋಡಿ, ಗಣಕೆ ಸೊಪ್ಪಿನ ಗಿಡ ಮತ್ತು ಒಂದು ಬೆಂಡೆಕಾಯಿ ಗಿಡ ಎಲ್ಲ ಇದೆಯಲ್ಲ ಅಲ್ಲಿ, ಅದು ಅಂದರೆ ಅಲ್ಲಿರುವಂಥ ಮಣ್ಣನ್ನು ಅಷ್ಟೇ ತೆಗೆದುಬಿಟ್ಟು ಕೆಳಗಡೆ ಬಿಸಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅವರು ಕೆಲಸದವರು ಬರ್ತಾರಲ್ಲ ಅವರು, ಆವಾಗ ಅವರಿಗೆ ಸ್ವಲ್ಪ ದುಡ್ಡು ಕೊಟ್ಬಿಟ್ಟು ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ಇಲ್ಲಿ ಈ ಟ್ಯಾಂಕ್ ಪಕ್ಕ ನೋಡಿ, ಇದು ಅರಳಿ ಮರದ ಗಿಡ ಮತ್ತು ಇದು ಏನೋ ಒಂದು ಗಿಡ ಆ ಕಡೆ, ಮತ್ತು ಆ ಕಡೆ ಒಂದಿದೆ ನೋಡಿ, ನಿಮಗೆ ಕಾಣಿಸ್ತಿದೆಯಾ? ಸ್ವಲ್ಪ ದೊಡ್ಡದಾಗಿದೆ ಅದು. ಅದನ್ನೆಲ್ಲ ಕಟ್ ಮಾಡಿಸ್ಬೇಕು. ಕಟ್ ಮಾಡ್ತೀವಿ, ಆದರೂ ಅದೇನಾದರೂ ರೂಟೆಲ್ಲ ತೆಗಿಯೋಕ್ಕೆ ಹೋದರೆ, ನಿಮಗೆ ಕಾಣಿಸ್ತಿದೆಯಾ ನೋಡಿ, ಅಲ್ಲಿ ರೂಟೆಲ್ಲ ತೆಗಿಯೋಕ್ಕೆ ಹೋದರೆ ಇದು ಡ್ಯಾಮೇಜ್ ಆಗುತ್ತೆ ಏನೋ ಟೆರೆಸ್ಸು.
ಅದಂತೂ ಫುಲ್ಲು ದೊಡ್ಡದಾಗ್ಬಿಟ್ಟಿದೆ ಟ್ಯಾಂಕ್ ಪಕ್ಕ ಇರುವಂಥದ್ದು. ಅದನ್ನೇನಿದ್ರು ಕಟ್ ಮಾಡಬೇಕಷ್ಟೆ. ನೋಡೋಣ ಹೆಂಗಾಗುತ್ತೆ ಅಂತ ಗೊತ್ತಿಲ್ಲ. ಅವ್ರು ಬಂದಾಗ ಮಾಡ್ಸೋಣ ಅಂತ ಪ್ಲ್ಯಾನ್ ಇದೆ. ಸ್ವಲ್ಪ ದುಡ್ಡು ಕೊಟ್ಟರೆ ಮಾಡಿಕೊಡ್ತಾರೆ. ಹೇಗಿದ್ರು ಆ ಕಡೆ ಕ್ಲೀನ್ ಮಾಡ್ತಾ ಇರ್ತಾರಲ್ಲ, ಆವಾಗ ಇದನ್ನು ಸ್ವಲ್ಪ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ ನಾನು. ಮೋಹನ್ ಮಾಮ ಏನಂತಾರೋ ಗೊತ್ತಿಲ್ಲ. ಓಕೆ, ನೋಡಿ ಅಲ್ಲಿ ವೆದರ್ ಹೆಂಗೆ ಕಾಣಿಸ್ತಾ ಇದೆ ಅಂದರೆ, ವಿಡಿಯೋದಲ್ಲಿ ಈ ಥರ ಕಾಣಿಸ್ತಾ ಇದೆ. ಅದೇ ರಿಯಲಿ ನೋಡಬೇಕಾದ್ರೆ ಅಲ್ಲಿ ಒಂಥರ ಯಾವ ಥರ ಅಂದರೆ ಬಿಸಿಲಿದ್ದಾಗ ಯಾವ ಥರ ಕಾಣಿಸುತ್ತೆ ಆ ಥರ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಬಂದು ಈವ್ನಿಂಗ್ ಟೈಮು. ಇವಾಗ ಬಂದು ಒಂದು ಸಿಕ್ಸ್ ತರ್ಟಿ ಆಗಿರಬೇಕು. ಇಲ್ಲಿ ನಾನು ಬಂದು ಕುತ್ಕೊಂಡಿದ್ದೀನ. ಆವಾಗ ನೋಡಬೇಕಾದ್ರೆ ವಿಡಿಯೋದಲ್ಲಿ ನೋಡೋದಕ್ಕಿಂತ ರಿಯಲಿ ನೋಡಿದ್ರೆ ಸಖತ್ತಾಗಿ ಕಾಣಿಸ್ತಾ ಇದೆ. ಅಲ್ಲಿ ಅಲ್ಲಿ ಏನು ಇಮೇಜ್ ಕಾಣಿಸ್ತಾ ಇದೆ ನಿಮಗೆ, ಅದು ಸೂಪರಾಗಿ ಕಾಣಿಸ್ತಾ ಇದೆ. ಹಾಗೆ ಈ ಕಡೆ ಒಂದು ಕಾಣಿಸ್ತಾ ಇದೆ ನೋಡಿ, ಇದು ಒಂದು ಯಾವ ಥರ ಕಾಣಿಸ್ತಾ ಇದೆ ನೋಡಿ. ಭಾರತದ ಮ್ಯಾಪಲ್ಲಿ ನಾವು ಮೇಲೆ ಫಸ್ಟ್ ಸ್ಟಾರ್ಟ್ ಮಾಡಿದಾಗ ಒಂದು ಈ ಹಾರ್ಟ್ ಶೇಪಲ್ಲಿ ಸ್ಟಾರ್ಟ್ ಮಾಡ್ತೀವಿ ನೋಡಿ, ಆ ಥರ ಕಾಣಿಸ್ತಾ ಇದೆ. ಭಾರತ ಮ್ಯಾಪ್ ಥರನೇ ಸ್ವಲ್ಪ ಕಾಣಿಸ್ತಾ ಇಲ್ವಾ ನೋಡಿ. ಇದಂತೂ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇರೋದು. ಪಕ್ಷಿ ಬಂದು ಅಲ್ಲಿ ಚಿಕ್ಕವೋ ಚಿಕ್ಕವೋ ಅಂತ ಕೂಗ್ತಾ ಇದೆ. ಹಾಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗಾದರೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay, bye.